ಮಾಡ್ತೀರಿ ಗ್ರೂಪ್ BC ತೆಗೆದಿಟ್ರಿ
ಸರ್, ಖಾಲಿ ಆಗ್ತಾನೆ ಅವ್ರಿಗೆ ತೊಗೊಂಡು.
ಆಯ್ತಮ್ಮ, ಇಲ್ಲಿ ನೋಡ್ಲಿ, DH ಅವರೇ ನೋಡ್ಲಿ.
ಎಲ್ಲಿ ಕಳಿಸಿರೋದು? ರೆಕಾರ್ಡ್ ಸೆಕ್ಷನ್ ಕೊಟ್ರೆ ಇಲ್ಲ, ಯಾರು ಕ್ಲರ್ಕ್ ಇಲ್ಲ.
ಶಿವಪ್ರಸಾದ್, ನಿನ್ನೆ ಬರೆದು ಡೈರಿ ಎಲ್ಲಿದೆ?
ಎಲ್ಲಿ
ಈಗ ಇವತ್ತು ಬಂದಿದ್ದೀನಿ, ಇವತ್ತು ಬರೆದಿದ್ದಿದೆ, ನಿನ್ನೆ ಬರೆದಿದ್ದು ಎಲ್ಲಿದೆ?
ಡೈಲಿ ಬರೀತಾರೆ.
ನಿನ್ನೆ ಬರೆದದ್ದು ಏನಪ್ಪ ಅಂದ್ರೆ ಡಾಕ್ಟ್ರು FDC ಮೇಲೆ ಹಾಕ್ತಾರೆ, FDC doctor ಮೇಲೆ ಹಾಕ್ತಾರೆ, ನೀವು ಏನಪ್ಪ ಅಂದ್ರೆ ಡೈಲಿ ಬರೀತಾರೆ ಅಂತ ಹೇಳ್ತೀರಿ.
ಎಲ್ಲಿ
ಸರ್, ಬೆಳಗ್ಗೆ ಯಾರು ತೆಗಿತಿರ್ತಾರೆ?
What nonsense is this?
ಅಲ್ಲಿ ಬರ್ತೀವಿ ಹೊಸ ತಂದು ಕೊಡ್ಮೇಲೆ ಯಾರು ತೊಗೊಂಡು
ನಿನ್ನಿದು ಒಂದೇ ದಿನ ಇಲ್ಲ ಅಂತ ತಿಳ್ಕೊಂಡು ಅಂದ ಮೇಲೆ ಇನ್ನು ಯಾವ್ದಾದ್ರು ಪೇಷಂಟ್ ಏನಾದ್ರು ಬಂದು ಕೇಳಿ ಹಿಸ್ಟ್ರಿ ಎಲ್ಲಿಂದ ಸಿಗುತ್ತೆ?
ಖರೆ ಹೇಳ್ರಿ, ಬರೀತಾರ ಇಲ್ಲ?
ಬರೀತಾರೆ ಸರ್.
ಬರೀತಾರ ಅಂತ.
ನಾ ಕೇಳಿ ಕೊಡ್ತೀನಿ ಸರ್, ಅಲ್ಲಿ ಆಫೀಸಿಗೆ ನಾನೇ
ಅಮ್ಮ ತಾಯಿ FDC, ಅಮ್ಮ FDC ಡಾಕ್ಟರ್ದವರು ನೀವು ಇನ್ನ 3 ದಿನ ಹುಡುಕಿದ್ರೆ ನಿನ್ನೆ ಸಿಗಲ್ಲ.
ಏ
ಒಂದು ಯಾವುದೋ ಒಂದು ಬಡ ಪೇಷಂಟ್ ಅಂತಂದ್ರೆ ಬಂದಾಗ ಒಂದು ಮಾನವೀಯತೆ ಅಂಬದೇ ನಿಮ್ಮ ಹತ್ರ ಇರಂಗಿಲ್ಲ. ಅಷ್ಟು ರೂಢಾಗಿ ಅವ್ರ ಜೊತೆ ನಡ್ಕಂತೀರಿ. ಪೇಷಂಟ್ ಬಂದ ಹೊರಗೆ ಸಾಯ್ತಿರ್ತದೆ, ನೀವು ಹಂಗೆ ಕುಂತಿರ್ತೀರಿ. ನೀವು ಡಾಕ್ಟ್ರು TH ಅವರೇ, ನೀವೆಲ್ಲ ಈ ಸಲ ಇವ್ರು ಬಂದು ವಿಸಿಟ್ ಮಾಡ್ಬೇಕು ಸರ್. ಒಂದು ಪೇಷಂಟು, ಪ್ರತಿ ಪೇಷಂಟ್ ರಾತ್ರಿ 10:30 11ಕ್ಕೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿರ್ತದೆ, ಏನೋ ಒಂದು ಪೇಷಂಟ್ ಬಂದಿರ್ತದೆ. ಬಂದಾಗ ಏನಪ್ಪ ಒಂದು ಕನಿಷ್ಠ ಸೌಜನ್ಯ ಅವ್ರಿಗೆ ಮಾನವೀಯತೆ ಇಲ್ಲ ಅಂತ ತಿಳ್ಕೊಂಡ್ರೆ ಪ್ರತಿ ಸಲ ನಾವು ಬಂದು ಇವ್ರ ಜೊತೆಗೆ ಸಂಘರ್ಷ ಇಳಿಯಕ್ಕಾಗತ್ತಾ? ಎಷ್ಟು ಜನ ಇದ್ದೀರಿ ಈಗ ಇಲ್ಲಿ? 3 ಜನ. ಇನ್ನೊಬ್ರು ಯಾರು? ನೀವು.
ಇಲ್ಲ, ಈ ಶಿಫ್ಟ್ನಾಗ ಮೂರು ಜನ ಅದಾರ ಟೋಟಲ್.
ಅದೇ ಈ ಶಿಫ್ಟೇ, ಒಂದು ಶಿಫ್ಟಿಗೆ ಎಷ್ಟು ಜನ ಇರ್ತಾರೆ ಸ್ಟಾಫ್ ನರ್ಸ್?
ಮೂರು ಜನ ಇರ್ತಾರೆ, ಮೂರು ಜನ ಇರ್ತಾರೆ.
ನಮ್ಮ ಡಾಕ್ಟರ್ಸ್ ಇಲ್ಲಾರ್ದಾಗ ಅಟ್ಲೀಸ್ಟ್ ಏನಪ್ಪ ಒಂದು ಮಾನವೀಯತೆಯನ್ನು ಬೇಕಲ್ಲ ಅವ್ರಿಗೆ. ಪೇಷಂಟ್ಗಳು ಬಂದ್ರೆ ಏನಪ್ಪ ಹೊರಗೆ ನಿಂತು ಲಾಬ್ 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 ವೈಕಂತಿರ್ತಾರೆ, ಮಾತಾಡ್ಸಲ್ಲ. ಆಯ್ತು, ಇಲ್ಲೇ ಕುಂತಿರ್ತಾರೆ, ಇಲ್ಲ ಮುಂದಕ್ಕೆ ಹೋಗ್ರಿ ಡಾಕ್ಟರ್ ಇಲ್ಲ, ಮತ್ತೆ ದವಾಖಾನೆ ಯಾಕೆ ಕರ್ಕೊಂಡು ಕೂತೀರಿ? This is all basic things ಡಾಕ್ಟ್ರೇ. ನೀವೇನಪ್ಪ ಅಂದ್ರೆ ಅವರಿಗೆ ಟ್ರೈನ್ ಅಪ್ ಮಾಡಬೇಕು, ಬಂದಿರತಕ್ಕಂಥ ಪೇಷಂಟ್ಗಳನ್ನ ಫಸ್ಟ್ ಏಡ್ ಮಾಡಬೇಕು. ನೋಡ್ರಿ, ನಿಮ್ಮಿಂದ ಏನಾಗುತ್ತೆ ಅದು ಮಾಡಿ. ನಾವು ಸರ್ಕಾರದಾಗ ಹೋಗಿ ಜಗಳ ಆಡ್ಕೊಂಡು ಏನಪ್ಪ ಅಂದ್ರೆ 50 ಬೆಡ್ 100 ಬೆಡ್ ಅಂತ ತಿಳ್ಕೊಂಡು ನಾವು ಜಗಳ ಆಡ್ಕೊಂಡು ನಾವು ತರ್ತೀವಿ, ನಿಮ್ಮಂಥವ್ರು ತಗೊಂಡು ನಾವೇನು ಮಾಡೋದಿಲ್ಲ. ಮಾನವೀಯತೆ ಎಲ್ಲಿವರೆಗೂ ನಿಮ್ಮಲ್ಲಿ ಬರಲ್ಲ ಆರೋಗ್ಯ ಇಲಾಖೆದವ್ರ ಬಳಿ, ವಿಶೇಷವಾಗಿ ಏನಪ್ಪ ಅಂದ್ರೆ ನಿಮ್ಮಲ್ಲಿ ಏನು ಸ್ಟಾಫ್ ನರ್ಸ್ಗಳ ಬಳಿ ಮಾನವೀಯತೆ ಇಟ್ಕೋಬೇಕು. ಯಾವ ಆಸ್ಪತ್ರೆಗೆ ಬರ್ಬೇಕಾಗಿತ್ತಂತಂದ್ರೆ ಏನಕ್ಕೆ ಬರ್ತಾನೆ ಆಸ್ಪತ್ರೆಗೆ? ಏನಾದ್ರೂ ಇದ್ರೆ ತಾನೇ ಆಸ್ಪತ್ರೆಗೆ ಬರೋದು. ನೆಕ್ಸ್ಟ್ ಟೈಮ್ ನಾನು ಕಿವಿಯಾಗಿ ಬಿದ್ದರೆ will be very wrong action ನೋಡ್ರಿ, ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಬರೋರ್ನ ಏನಪ್ಪ ಅಂತಂದ್ರೆ ನಿಮ್ಮ ಮನೆಗೆ ಯಾರೋ ಒಂದು ಅಣ್ಣ ತಮ್ಮ ಅಕ್ಕ ತಮ್ಗೆ ಅಂತ ತಿಳ್ಕೊಂಡಾಗ ಮಾತ್ರ ಏನಪ್ಪ ಅಂದ್ರೆ ನೀವು ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಗ್ಲುಕೋಸ್ ಏರ್ಸ್ ಅಂತ ನೀನ್ ಹೇಳಿದ್ರೆ ಗ್ಲುಕೋಸ್ ಏರ್ಸಲ್ಲ, ಯಾಕಣ್ಣ ಬಿಡು
ಇಲ್ರಿ, ನಾವು ಸಾಯಂಕಾಲ ಅದಕ್ಕೆ
ಗ್ಲುಕೋಸು ನೀನ್ ಏರ್ಸ್ ಅಂತ ಬಂದ್ರೆ ಗ್ಲುಕೋಸ್ ಏರ್ಸಲ್ಲ, ನಿನಗೇನಾಗ್ಯದ ಅಂತ ತಿಳ್ಕೊಂಡು ಅವ್ರು ತೀರ್ಮಾನ ಮಾಡ್ತಾರೆ.
ಆರಾಮಿದ್ದಿಲ್ಲ ರೀ ನಮ್ಗೆ. ಅವ್ರು ಇವ್ರಿಗೆ ಬಂದು ನನಗೆ ಆರಾಮಿದ್ದಿಲ್ಲ, ಒಂದು ತಿಂಗ್ಳಾಯ್ತು ರೀ ಈಗ ಬಂದು.
ಯಾವಾಗ ಬಂದಿದ್ದಿ? ಯಾವಾಗ? ಹಾಂ ಹಾಂ
ಇನ್ನೊಬ್ರು ಯಾರೋ ಹೆಣ್ಮಗ್ಳು ಇದ್ರು ರೀ, ಬಂದಿದ್ರು ರೀ.
ಓಕೆ.
ಇದು ಮಾಡಂದಾಗ ಮಾಡೋದಿಲ್ಲ ರೀ ಅವ್ರು. ನಮ್ಮ ಕೆಲಸಗಳ ಮುಂಜಾನೆ ನೋಡ್ಕೊಂಡು ಕೊಡೋಣ.
ನಾವು ಕೇಳಿದ್ವಿ ರೀ, ಮಾಡ್ರಿ ಒಂದು ಹಚ್ಚಿರಿ ಅಂತ ಕೇಳಿದ್ವಿ. ಇಲ್ರಿ, ಡಾಕ್ಟ್ರ್ ಕೀಲಿ ಹಾಕ್ಯಂಡ್ ನೋಡ್ರಿ ಅಂತ ಅಂದ್ರು.
ಅಲ್ಲ, ನಿಮ್ಗೆ ಅವಶ್ಯಕತೆ ಇತ್ತಂದ್ರೆ ಹಚ್ತಾರೆ, ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ ಹಂಗೆ ಹೇಳಿದ್ರು.
ನಾವು ಕರಿತೀವ್ರಿ, ಎದುರುಗಡೆನ ಅವ್ರು. ಹಾಂ, ಎದುರುಗಡೆನ ಅವ್ರಿ ಅವ್ರು.
ಯಾರಮ್ಮ ಸಿಸ್ಟರು ಪೇಷಂಟ್ ಬಂದಾಗ ಯಾರು ಸ್ವಲ್ಪ ಇದು ಮಾಡ್ರಿ ಅಂತ.
ಹಾಂ ಸರ್, ಆಯ್ತು.
ತಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಗಳು ಎಲ್ಲ ಬಡವರೇ, ನೀವು ಬಡವರಂತ ನಾನು ಅನ್ಕೊಂಡಿನಿ, ಡಾಕ್ಟರ್ ಬಿಟ್ಟು ನೀವೆಲ್ಲ ಬಡವರಂತ ಅನ್ಕೊಂಡಿನಿ. ಬರೋರ್ನೆಲ್ಲರನ್ನ ನಿಮ್ಮ ಕುಟುಂಬ ಸದಸ್ಯರಂತ ತಿಳ್ಕೊಂಡು ನೀವು ನೋಡ್ಕೊಂಡ್ಬಿಟ್ರೆ ಸರ್ಕಾರಿ ಆಸ್ಪತ್ರೆಗೆ ಬರೋರೆಲ್ಲರೂ ಆರಾಮಾಗಿರ್ತಾರೆ. ಇದೆ. ಆಮೇಲೆ ನೀವೆಲ್ಲ ಒಳಗಡೆ ಒಳ್ಳೆ ಇಕ್ವಿಪ್ಮೆಂಟ್ಸ್ ಇದೆ. ಆಮೇಲೆ ಇಡೀ ಜಿಲ್ಲೆಯಾದಾಗ 13ನೇ ಸ್ಥಾನದಾಗ ಮೊದಲನೇದ ದ್ವಿತೀಯ ಸ್ಥಾನ ಅಂತ ತಿಳ್ಕೊಂಡು ಹೇಳ್ತೀರಿ. ಮತ್ತು ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದಾಗ there is no use of all this.
Last time CO sir ಬಂದಾಗ ಕಂಪ್ಲೇಂಟ್ ಇತ್ತು ಸರ್.
ಹೌದಾ?
ಹೌದು ಸರ್, CO sir ನಾವು ವಿಸಿಟ್ ಮಾಡಿವಿ ಸರ್.
ನೋ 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 ಡಾಕ್ಟ್ರೇ, ಈಗ ತಾಲೂಕ್ ಪಂಚಾಯತ್ ಇ ಅವರು ಸಿ ಅವ್ರ ಜೊತೆಗೆ ಬಂದಿದ್ರಂತೆ, ಹೌದಾ?
ನೀವು ಟ್ರೀಟ್ ಮಾಡೋ ಟೈಮಿಗೆ, ಡ್ರೆಸ್ಸಿಂಗ್ ಮಾಡೋ ಟೈಮಿಗೆ ನೀವು ಇದ್ದಿಲ್ಲ ಸರ್ ಡಾಕ್ಟರ್ ಅವಾಗ.
ಬಂದಾಗೂ ಇದೇ ಕಂಪ್ಲೇಂಟ್ ಅಂತೆ. ಅಲ್ಲಮ್ಮ, ನಿಮಗೆಲ್ಲ ಜಿಲ್ಲೆದಾಗ ಮೊದಲನೇದು ಎರಡನೇ ಸ್ಥಾನ ಅಂತ ಹೇಳ್ತಾರೆ DH ಅವರು. ಆಮೇಲೆ ಒಳ್ಳೆ ವಾತಾವರಣ ಇದೆ ಹಾಸ್ಪಿಟಲಲ್ಲಿ. ನಾ ಬೇರೆ ಹಾಸ್ಪಿಟಲ್ಗೆ ಹೋದಾಗ ಇಲ್ಲಿ ಬಂದಾಗ ಭಾಳ ವ್ಯತ್ಯಾಸ ಅನಿಸಿತ್ತು. ನಾನು ಬೇರೆ ಏನು ನೋಡೋಕ್ಕೂ ಆಗಲಿಲ್ಲ. ಒಂದು ಒಳ್ಳೆ ವಾತಾವರಣ ಇದೆ, ಒಳಗಡೆ ಸ್ಟಾಫ್ ಆ್ಯಕ್ಟಿವ್ ಇದ್ದೀರಿ. ಮತ್ತು ಜನ ಸಾರ್ವಜನಿಕವಾಗಿ ಕಂಪ್ಲೇಂಟ್ ಕೊಟ್ಟರೆ it will all destroy. ಸ್ವಲ್ಪ ಜನಸ್ನೇಹಿಯಾಗಿ ಕೆಲಸ ಮಾಡಬೇಕು. ಆಸ್ಪತ್ರೆಗಳಿಗೆ ಬರೋರೆಲ್ಲ ಬಡವರು ಬರ್ತಾರೆ, ಅದಕ್ಕೆ ಹೇಳಿದ್ದು ನಾವು ಸರ್ವಿಸ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅವ್ರ ಜೊತೆ ನಾವು ಯಾವ ರೀತಿ ಇರ್ತೀವಿ ಎಂಬುದು ಮಾತ್ರ ಅದೇ ಮುಖ್ಯವಾಗಿರುತ್ತೆ. ಅದನ್ನು ಸ್ವಲ್ಪ ಬಂದಾಗ ಯಾರೇ ಬಂದ್ರು ಒಂದು ಸ್ವಲ್ಪ ಜನಸ್ನೇಹಿಯಾಗಿ ಕೆಲಸ ಮಾಡಿ, ಮತ್ತೆ ರಿಪೀಟ್ ಆಗಬಾರ್ದು. ಇದು ಜಿಲ್ಲಾ ಪಂಚಾಯತ್ CO ಬಂದಾಗ ಅದೇ ಕಂಪ್ಲೇಂಟ್, ಶಾಸಕರು ಬಂದಾಗ ಅದೇ ಕಂಪ್ಲೇಂಟ್ ಅಂದರೆ ಈ ಸಲ ನಿಮ್ಮ ಒಂದು ಸರ್ವೀಸಿಗೆ ಮೆಚ್ಕೊಂಡು ಹೋಗ್ತಾ ಇದ್ದೀನಿ. Next time I won't tolerate. Okay, including you also doctor. Okay.